ಶರಣ್ರಿ ನಮ್ಮೆಲ್ಲ ಕರ್ನಾಟಕದ ಜನತೆಗೆ. ಬರ್ರಿ, ಇವತ್ತಿನ Kannada GK quiz Adda ಒಳಗೆ ಏನೇನು ಇಂಟ್ರೆಸ್ಟಿಂಗ್ ಕ್ವಶನ್ಸ್ ಅದಾವ ನೋಡೋಣ್ರಿ.
ಕೆಳಗಿನ ಯಾವ ನಗರವು ವಿಸ್ತಾರದಲ್ಲಿ ಅತ್ಯಂತ ದೊಡ್ಡದು? Option A Dholavira, option B Mohenjodaro, option C Kalibangan, option D Harappa. ಸರಿಯಾದ ಉತ್ತರ ಆಪ್ಷನ್ ಡಿ ಹರಪ್ಪ. ಸಿಂಧುವಿನ ಯಾವ ಪ್ರದೇಶದಲ್ಲಿ ಆರ್ಯ ಸಂಸ್ಕೃತಿ ರೂಢಿಯಲ್ಲಿತ್ತು? Option A Balochistan, option B Sindhu, option C Kutch, option D Afghanistan. ಸರಿಯಾದ ಉತ್ತರ ಬಲೂಚಿಸ್ತಾನ್. ಹರಪ್ಪ ನಗರ ಆಟದ ಸಾಮಾನು ತಯಾರಿಕೆಗೆ ಯಾವ ನಗರ ಹೆಸರಾಗಿತ್ತು? Option A Dholavira, option B Chanhudaro, option C Rakhigarhi, option D Mohenjodaro. ಸರಿಯಾದ ಉತ್ತರ ಆಪ್ಷನ್ ಬಿ ಚಾನುದಾರೋ. ಹರಪ್ಪ ಯಾವ ಪ್ರದೇಶದಿಂದ ಚಿನ್ನವನ್ನು ಪಡೆಯುತ್ತಿದ್ದರು? A Karnataka, B Balochistan, C Persia, D Rajasthan. ಸರಿಯಾದ ಉತ್ತರ ಬಿ ಬಲೂಚಿಸ್ತಾನ್. ಯಾವ ನಗರದಲ್ಲಿ ಅಕ್ಕಿ ಮತ್ತು ಭತ್ತ ಹೊಟ್ಟಿನ ಅವಶೇಷಗಳು ದೊರೆತಿವೆ? A Rangpur, B Harappa, C Kalibangan, D Lothal. Option D Lothal. ಹರಪ್ಪನರು ಪೂಜಿಸಿದ್ದ ದೇವರಲ್ಲಿ ಈ ಕೆಳಗಿನ ಯಾವುದು ಸೇರುವುದಿಲ್ಲ? ಎ ಮಾತೃದೇವತೆ, ಬಿ ಪಶುಪತಿ, ಸಿ ಬ್ರಹ್ಮ, ಡಿ ಗೂಳಿ. ಸರಿಯಾದ ಉತ್ತರ ಸಿ ಬ್ರಹ್ಮ. ಆರ್ಮಿ ಸಂಸ್ಕೃತಿ ಯಾವ ಪ್ರದೇಶದಲ್ಲಿ ರೂಢಿಯಿತ್ತು? Option A Balochistan, option B Sindh, option C Lothal, option D Harappa. ಸರಿಯಾದ ಉತ್ತರ ಬಿ ಸಿಂಧ್. ಯಾವ ನಗರವು ಆಟದ ಸಾಮಾನು ತಯಾರಿಕೆಗೆ ಹೆಸರುವಾಸಿಯಾಗಿತ್ತು? Option A Balochistan, option B Rakhigarhi, option C Harappa, option D Chanhudaro.
ಸರಿಯಾದ ಉತ್ತರ ಡಿ ಚಾನುದಾರೋ. ಎಷ್ಟು ಮುದ್ರೆಗಳು ಸಿಂಧೂ ನಾಗರಿಕತೆಯ ಪ್ರದೇಶದಲ್ಲಿ ದೊರಕಿದವು? Option A 1000, option B 2000, option C 3000, option D 4000. ಸರಿಯಾದ ಉತ್ತರ ಆಪ್ಷನ್ ಬಿ 2000. ಮೊಹೆಂಜೊದಾರೋವಿನ ಅತಿ ದೊಡ್ಡ ಕಟ್ಟಡವು ಯಾವುದಾಗಿತ್ತು? ಆಪ್ಷನ್ ಎ ಸಭಾಂಗಣ, ಆಪ್ಷನ್ ಬಿ ಉಗ್ರಾಣ, ಆಪ್ಷನ್ ಸಿ ಒಳಾಂಗಣ, ಆಪ್ಷನ್ ಡಿ ಈಜುಕೊಳ. ಸರಿಯಾದ ಉತ್ತರ ಆಪ್ಷನ್ ಬಿ ಉಗ್ರಾಣ. ಸಿಂಧೂ ಜನರ ಪ್ರಮುಖ ಆಹಾರ ಯಾವುದು? Option A barley, option B ಗೋಧಿ, ಆಪ್ಷನ್ ಸಿ ರಾಗಿ, ಆಪ್ಷನ್ ಡಿ ಅಕ್ಕಿ. ಸರಿಯಾದ ಉತ್ತರ ಆಪ್ಷನ್ ಬಿ ಗೋಧಿ. ಸಿಂಧೂ ಪ್ರದೇಶದ ಯಾವ ನೆಲೆಯಲ್ಲಿ ಕೋಟೆಯ ಒಳಗಡೆ ಒಂದು ದೊಡ್ಡ ಉಗ್ರಾಣವಿತ್ತು? Option A Mohenjodaro, option B Lothal, option C Harappa, option D Rupar. ಸರಿಯಾದ ಉತ್ತರ ಆಪ್ಷನ್ ಎ ಮೊಹೆಂಜೊದಾರೋ. ಲೋಥಾಲ್ ಅಥವಾ ಸತ್ತವರ ಗುಡ್ಡ ಇದು ಇರುವ ಸ್ಥಳ ಯಾವುದು? Option A Balochistan, option B Punjab, option C Rajasthan, option D Gujarat. ಸರಿಯಾದ ಉತ್ತರ ಆಪ್ಷನ್ ಬಿ ಪಂಜಾಬ್.